SSLC ವಾರ್ಷಿಕ ಪರೀಕ್ಷಾ ತಯಾರು ನಡೆಸುತ್ತಿರುವಂಥ ಎಲ್ಲ 10ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ರಾಜ್ಯಮಟ್ಟದSSLC ಪೂರ್ವಸಿದ್ಧತಾ ಪರೀಕ್ಷೆ ಗಣಿತ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಇದ್ವಿ. ಈಗಾಗಲೇ 1ರಿಂದ 20ರವರೆಗಿನ ಪ್ರಶ್ನೆ ಬಿಡಿಸಿದ್ವಿ. 2 ಅಂಕದ ಮುಂದುವರೆದ ಸಮಸ್ಯೆಗಳನ್ನ ಬಿಡಿಸೋಣ. 21ನೇ ಪ್ರಶ್ನೆ, 1 5 ನಿರ್ದೇಶಾಂಕ ಹೊಂದಿರುವ ಒಂದು ಬಿಂದು ಮತ್ತು -4 0 ನಿರ್ದೇಶಾಂಕ ಹೊಂದಿರುವ ಈ ಎರಡು ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು 2:3 ಅನುಪಾತದಲ್ಲಿ ವಿಭಾಗಿಸುವ ಬಿಂದು ನಿರ್ದೇಶಾಂಕಗಳನ್ನ ಕಂಡುಹಿಡಿಯಿರಿ. ಇದು ಭಾಗ ಪ್ರಮಾಣ ಸೂತ್ರವನ್ನು ಬಳಸಿ ಕಂಡುಹಿಡಿಯುವಂಥ ಸಮಸ್ಯೆ. ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಕೂಡ ಈ ಥರ ಪ್ರಶ್ನೆಯನ್ನು ನಾವು 2 ಅಂಕಕ್ಕೆ ಕೇಳಿದ್ದನ್ನು ನೋಡಿದ್ದೀವಿ. ನೋಡಿ, ಮಾದರಿ ಪ್ರಶ್ನೆ ಪತ್ರಿಕೆಯ ರೀತಿಯಲ್ಲಿ ಕೂಡ ಇಲ್ಲಿ ಕೂಡ ಭಾಗ ಪ್ರಮಾಣ ಸೂತ್ರದ ಸಮಸ್ಯೆಯನ್ನು 2 ಅಂಕಕ್ಕೆ ಹಾಕಿದ್ದಾರೆ. ಮೊದಲೆಲ್ಲ ಇದನ್ನು 3 ಅಂಕಕ್ಕೆ ಕೇಳ್ತಾ ಇದ್ರು. ಈಗ ನಾವು ಫಸ್ಟ್ ಏನು ಮಾಡೋಣ ಅಂದ್ರೆ ಈ ಸಮಸ್ಯೆನ ಕರೆಕ್ಟ್ ಅರ್ಥ ಮಾಡ್ಕೊಳ್ಳೋಣ. ನೋಡಿ, ಎ ಅನ್ನೋದೊಂದು ಬಿಂದು ಐತಿ, ಇದರ ನಿರ್ದೇಶಾಂಕ 1 5 ಅಂತ ತಿಳ್ಕೊಳ್ಳೋಣ. ಬಿ ಬಿಂದು ನಿರ್ದೇಶಾಂಕ 4 0, -4 0. ಈ ಎರಡು ಬಿಂದುಗಳನ್ನ ಸೇರಿಸಿ ಒಂದು ರೇಖಾಖಂಡ ಎಳೆದೈತಿ. ಇದರಲ್ಲಿ ನಾನು ಇಲ್ಲೊಂದು ಬಿಂದು ಗುರುತಿಸಿದ್ರೆ ಇದು ನಾವು ಪಿ ಅಂತ ಬಿಂದು ಗುರುತಿಸ್ತೀನಿ. ಈ ಬಿಂದು ಗುರುತಿಸಿದ್ರೆ ಎರಡು ಭಾಗ ಆಯ್ತು ನೋಡ್ರಿ, ಇದು ಎರಡು ಭಾಗ ಆಯ್ತು. ಈ ಭಾಗ 2:3 ಅನುಪಾತದಲ್ಲಿ ವಿಭಾಗ ಆದ್ರೆ ಈ ಪಿ ಬಿಂದು ನಿರ್ದೇಶಾಂಕ ಕಂಡುಹಿಡೀರಿ ಅಂತ ಹೇಳ್ತಾರೆ. ಭಾಳ ಸಿಂಪಲ್. ಈ ರೇಷಿಯೋ ಏನು ಕೊಟ್ಟಿರ್ತಾರಲ್ಲ, ಇದನ್ನ M1:M2 ಅಂತ ತಗೋಬೇಕು. ಅದನ್ನ 2:3 ಅನ್ನ ಅಂದ್ರೆ M1 ಅಂದ್ರೆ 2, M2 ಅಂದ್ರೆ 3. ಕೊಟ್ಟಿರುವ ಎರಡು ಬಿಂದುಗಳನ್ನ 1 5 ಮತ್ತು -4 0 ಐತಲ್ಲ, ನಾವು x1 y1, ಇದನ್ನ x2 y2 ಅಂತೇಳಿ ತಗೊಳ್ಳೋಣ. ಎರಡು ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನ ಒಂದು ನಿರ್ದಿಷ್ಟ ಅನುಪಾತದಲ್ಲಿ ವಿಭಾಗಿಸುವ ಬಿಂದು ನಿರ್ದೇಶಾಂಕ ಕಂಡುಹಿಡಿಯುವ ಸೂತ್ರ ಭಾಗ ಪ್ರಮಾಣ ಸೂತ್ರ. P of x y is equal to m1 x2 plus m2 x1 whole divide by m1 plus m2. ಇದು ಎಕ್ಸ್ ನಿರ್ದೇಶಾಂಕ. M1 y2 plus m2 y1 upon m1 plus m2, ಇದು ವೈ ನಿರ್ದೇಶಾಂಕ. ಈಗ ಬೆಲೆ ತುಂಬೋಣ ನಾವು. M1 ಅಂದ್ರೆ 2, x2 ಅಂದ್ರೆ -4 ಪ್ಲಸ್ m2 ಅಂದ್ರೆ 3, x1 ಅಂದ್ರೆ 1 whole divide by m1 plus m2 ಅಂದ್ರೆ 2 ಪ್ಲಸ್ 3. M1 ಅಂದ್ರೆ 2, y2 into 0, m2 ಅಂದ್ರೆ 3, y2 plus m2 y1 ಎಷ್ಟೈತಿ 5 ಐತಿ, into 5 whole divide by 2 plus 3. Correct ಬೆಲೆ ತುಂಬಬೇಕು. ನೆಕ್ಸ್ಟ್ ಸುಲಭೀಕರಿಸೋಣ. ಈಗ ಪ್ಲಸ್ ಇಂಟು ಮೈನಸ್ ಮೈನಸ್ 2 ನಾಲ್ಕಲೆ 8 ಪ್ಲಸ್ 3 ಒಂದಲೇ 3, 2 3 5, 2 ಇಂಟು 0 0, 3 ಐಲೆ 15 ಅಪಾನ್ 2 3 5. ಮೈನಸ್ 8ರ 3 ಕಳೆದ್ರೆ -5 ಬರ್ತೈತಿ, ಅಪಾನ್ 5. 0ಗೆ 15 ಕೊಡ್ಸಿದ್ರೆ 15 ಅಪಾನ್ 5.
ಇದನ್ನು ಸುಲಭೀಕರಿಸಿದ್ರೆ 5 1 5, 5 1 5 3 ಅಂದ್ರೆ ಆ ನಿರ್ದೇಶಾಂಕ ಯಾವಾಗ್ತಾವ ಅಂದ್ರೆ -1 ಮತ್ತು 3. ನೋಡಿ, ಈ ಥರ ಮಾಡಿದ್ರೆ ನಿಮಗೆ ಸುಲಭವಾಗಿ 2ಕ್ಕೆ 2 ಅಂಕಗಳು ಸಿಗ್ತಾವೆ. 22ನೇ ಪ್ರಶ್ನೆ, P of A is equal to 3/4 ಆದರೆ P of A bar is not equal to 1/2 ಎಂದು ತೋರಿಸಿ. ಮೇಲ್ನೋಟಕ್ಕೆ ಸ್ವಲ್ಪ ಗೊಂದಲ ಅನಿಸ್ಬೋದು ನಿಮಗೆ. ಆ ಸಂಭವನೀಯತೆ ಘಟಕದಲ್ಲಿ ಒಂದು ಸೂತ್ರ ಏನೈತಂದ್ರೆ P of E plus P of E bar is equal to 1. ಇಲ್ಲಿ ಇ ಬದಲಿ ಎ ಅಂತ ತಗೊಳ್ಳೋಣ. P of A plus P of A bar is equal to 1. ಇದು ಸ್ಟ್ಯಾಂಡರ್ಡ್ ಫಾರ್ಮುಲಾ. ನಾವು ಇದನ್ನು ಪಿ ಆಫ್ ಎ ಕೊಟ್ಟಿದಾರ, ಇದನ್ನು 3/4 ಅಂತ ಬರ್ಕೊಳ್ಳೋಣ. ಇದನ್ನ ಆ್ಯಸ್ it is ಬರ್ಕೊಳ್ಳೋಣ. P of A bar, P of A bar as it is ಬಲಭಾಗ 1. ಈಗ ನಾವು ಪ್ಲಸ್ 3/4 ಈ ಕಡೆ ಕಳ್ಸೋಣ. ಈ ಕಡೆ ಏನು ಉಳಿತು? P of A bar 1 minus 3/4 ಆಯ್ತು. ಇದನ್ನು ಸುಲಭೀಕರಿಸೋಣ ಬಲಭಾಗವನ್ನು. 1 ಮತ್ತು 4ರ ಲಸ 4 ಬರ್ತೈತಿ. 1 4 4 1. ಈ ಕಡೆ ಏನು ಉಳಿದೈತಿ? ಪಿ ಆಫ್ ಎ ಬಾರ್ 1 4 4 minus 3 1 3. P of A bar is equal 4 3 ಕಳೆದ್ರೆ 1. ಪಿ ಆಫ್ ಎ ಬಾರ್ ಏನು ಬಂತು? 1/4 ಬಂತು. ಅವ್ರೇನು ಹೇಳಿದಾರೆ? Is not equal to 1/2 ಅಂತ ಹೇಳಿದ್ದಾರೆ. ಈ ಪಿ ಆಫ್ ಎ ಬಾರ್ ಬೆಲೆ 1/4 ಆಗೈತೆ ಅಂದ್ರೆ ಏನರ್ಥ? ಇದು ಆಗಿಲ್ಲ ಅಂತ ಅರ್ಥ. Therefore P of A bar is not equal to 1/2. 23ನೇ ಪ್ರಶ್ನೆ, 3.5 ಸೆಂಟಿಮೀಟರ್ ತ್ರಿಜ್ಯದ ವೃತ್ತವನ್ನು ರಚಿಸಿ. ಆ ಸ್ಪರ್ಶಕಗಳ ನಡುವಿನ ಕೋನ 70 ಡಿಗ್ರಿ ಇರುವಂತೆ ಈ ವೃತ್ತಕ್ಕೆ ಒಂದು ಜೊತೆ ಸ್ಪರ್ಶಕಗಳನ್ನು ರಚಿಸಿ. ಬಹಳ ಸಿಂಪಲ್ ಇರುವಂಥ ಪ್ರಶ್ನೆ. ಮೊದಲಿಗೆ ನಾವೊಂದು ಕರಡು ಚಿತ್ರವನ್ನು ಹಾಕೊಳ್ಳೋಣ. ಇಲ್ಲಿ ನಾವು ಎರಡು ಸ್ಪರ್ಶಗಳ ನಡುವಿನ ಕೋನ ಕೊಟ್ಟರೆ 70 ಡಿಗ್ರಿ ಅಂತೇಳಿ. ನಾವು ಕಂಡುಹಿಡ್ಕೋಬೇಕಾಗಿರೋದೇನು? ಫಸ್ಟ್ ಇಲ್ಲಿ ತ್ರಿಜ್ಯಗಳ ನಡುವಿನ ಕೋನ ಕಂಡುಹಿಡ್ಕೋಬೇಕು. ತ್ರಿಜ್ಯಗಳ ಅಂತ್ಯಬಿಂದುಗಳಲ್ಲಿ ಸ್ಪರ್ಶಕ ರಚಿಸ್ಬೇಕು ನಾವೀಗ. ಹಾಗಾಗಿ ಆ ಎರಡು ತ್ರಿಜ್ಯಗಳ ನಡುವಿನ ಕೋನ ಕಂಡುಹಿಡ್ಕೋಬೇಕು. ಫಸ್ಟ್ ಕೆಲಸ ಇಲ್ಲಿ ತ್ರಿಜ್ಯಗಳ ನಡುವಿನ ಕೋನ. ಈ ಸ್ಪರ್ಶಕಗಳ ನಡುವಿನ ಕೋನ ಮತ್ತು ತ್ರಿಜ್ಯಗಳ ನಡುವಿನ ಕೋನಗಳು ಸರಳ ಕೋನ ಪೂರಕ ಆಗಿರ್ತವೆ. ಅಂದ್ರೆ ಎರಡು ಕೋನ ಸೇರಿ 180 ಡಿಗ್ರಿ ಇರ್ತವು. ಹಾಗಾಗಿ ಇದನ್ನ ನಾವು 180 ಡಿಗ್ರಿ ಒಳಗೆ ಈ ಕೋನ ಕಳೆದು ಬಿಟ್ರೆ ನಮಗೆ ತ್ರಿಜ್ಯಗಳ ನಡುವಿನ ಕೋನ ಸಿಗ್ತದೆ. 180 70 ಕಳೆದ್ರೆ 110 ಡಿಗ್ರಿ. ಇದು ಫಸ್ಟ್ ಮಾಡ್ಬೇಕಾಗಿರೋ ಕೆಲಸ. ನೆಕ್ಸ್ಟ್ 3.5 ಸೆಂಟಿಮೀಟರ್ ತ್ರಿಜ್ಯಗಳ ವೃತ್ತ ರಚಿಸ್ಬೇಕು. 3.5 ಸೆಂಟಿಮೀಟರ್ ತ್ರಿಜ್ಯ ಇಟ್ಕೊಂಡಿದ್ದೀನಿ ನಾನು. ಫಸ್ಟ್ ಏನು ಮಾಡ್ಬೇಕಂದ್ರೆ ಒಂದು ವೃತ್ತ ಕೇಂದ್ರ ಗುರುತಿಸ್ಬೇಕು. ವೃತ್ತ ಕೇಂದ್ರ ಗುರುತಿಸಿ ಕರೆಕ್ಟ್ 3.5 ಸೆಂಟಿಮೀಟರ್ ತ್ರಿಜ್ಯ ಇಟ್ಕೊಂಡು ವೃತ್ತ ಕೇಂದ್ರ ಗುರುತಿಸೋಣ. ತದನಂತರ ಕರೆಕ್ಟ್ 3.5 ಸೆಂಟಿಮೀಟರ್ ತ್ರಿಜ್ಯ ಇಟ್ಕೊಂಡು ಒಂದು ವೃತ್ತವನ್ನು ರಚಿಸೋಣ.
ಎಸ್, ಈ ಥರ. ನೆಕ್ಸ್ಟ್ ಕೆಲಸ ಏನಂದ್ರೆ ಇಲ್ಲಿ ಎಲ್ಲರ ಒಂದು ಕಡೆ ನಾವು ತ್ರಿಜ್ಯ ಎಳಿಬೇಕು. ಇಲ್ಲಿ ತ್ರಿಜ್ಯ ಎಳೆದು ಇದಕ್ಕೆ ಬಿ ಅಂತ ಹೆಸರು ಕೊಡೋಣ. ಇನ್ನೊಂದು ತ್ರಿಜ್ಯ ಹೆಂಗೆ ಎಳಿಬೇಕಂದ್ರೆ ಈ ಎರಡು ತ್ರಿಜ್ಯಗಳ ನಡುವಿನ ಕೋನ 110 ಡಿಗ್ರಿ ಆಗುವಂಗೆ ಕೋನೋಪಕ ತಗೊಳ್ಳೋದು. ಕರೆಕ್ಟ್ ಓ ಬಿಂದಿನ ಮೇಲೆ ಕೋನೋಪಕ ಇಟ್ಟು ಈ ಥರ ಕೋನೋಪಕ ಇಟ್ಟು ರೇಖೆ ಈ ಕಡೆ ಐತಿ, ಈ ಕಡೆಯಿಂದ 0 ಎಣಿಸ್ಬೇಕು. 110 ಅಂದ್ರೆ ಇಲ್ಲಿ ಬರ್ತೈತಿ. ಈ ಥರ ಇನ್ನೊಂದು ತ್ರಿಜ್ಯನ ಎಳ್ಕೋಬೇಕು. ಇದಕ್ಕೆ ಎ ಅಂತ ಹೆಸರು ಕೊಡೋಣ. ಈಗ ನಾವು ಮಾಡ್ಬೇಕಾಗಿರೋ ಕೆಲಸ ಏನಂದ್ರೆ ಎ ಬಿಂದು ಮತ್ತು ಬಿ ಬಿಂದುನಲ್ಲಿ ಸ್ಪರ್ಶಕವನ್ನು ರಚಿಸಬೇಕು. ಒಂದ್ಸಾರಿ ತ್ರಿಜ್ಯ ಫಿಕ್ಸ್ ಆದ್ಮೇಲೆ ಯಾವ ಕಾರಣಕ್ಕೂ ಚೇಂಜ್ ಮಾಡೋಂಗಿಲ್ಲ. ಇಲ್ಲಿ ಬಿ ಬಿಂದುನಲ್ಲಿ ಕೈವಾರದ ಚೂಪಾದ ತುದಿ ಇಟ್ಟು ನಾನೇನು ಮಾಡ್ತೇನೆ ಅಂದ್ರೆ ಒಂದು ಅರ್ಧ ವೃತ್ತವನ್ನು ರಚಿಸ್ತೇನೆ ಈ ಥರ. ಈ ಅರ್ಧ ವೃತ್ತ ಮೊದಲಿನ ವೃತ್ತನ ಎಲ್ಲಿ ಛೇದಿಸ್ತಲ್ಲ ಅಲ್ಲಿ ಕೈವಾರದ ಚೂಪಾದ ತುದಿ ಇಟ್ಟು ಈ ಅರ್ಧ ವೃತ್ತದ ಮೇಲೆ ಇನ್ನೊಂದು ಕಂಸ ಎಳಿತೇನೆ. ನಮಗೀಗ ಎರಡು ಬಿಂದು ಸಿಕ್ಕು, ಇದೊಂದು ಇದೊಂದು. ತ್ರಿಜ್ಯ ಬದಲಿ ಮಾಡ್ಲಾರ್ದಂಗ ಈ ಬಿಂದಿನ ಮೇಲೆ ಇಟ್ಟು ಇಲ್ಲೊಂದು ಕಂಸ ಎಳಿತೇನೆ, ಇಲ್ಲಿಟ್ಟು ಮೊದಲನೇದ ಕಂಸವನ್ನು ಕಟ್ ಮಾಡ್ತೇನೆ. ಈಗ ಎರಡೂ ಕಂಸಗಳು ಛೇದಿಸಿದ ಬಿಂದುವನ್ನು ಈ ಬಿ ಬಿಂದು ಜೊತೆ ಸ್ಕೇಲ್ನ ಸಹಾಯದಿಂದ ಸೇರಿಸ್ತೇನೆ. ಎಸ್, ಈ ಒಂದು ಸ್ಪರ್ಶಕ ರೆಡಿ ಆಯ್ತು. ಎಕ್ಸಾಕ್ಟ್ಲಿ ಇದೇ ಥರ ಪ್ರೊಸೀಜರ್ನ ಇಲ್ಲಿ ರಿಪೀಟ್ ಮಾಡು. ನಾ ಈಗ ಎ ಬಿಂದುವಿನಲ್ಲಿ ಸ್ಪರ್ಶಕ ರಚಿಸ್ಬೇಕಾದ್ರೆ ಕೈವಾರದ ಚೂಪಾದ ತುದಿಯನ್ನು ನಾನು ಎ ಬಿಂದುವಿನ ಮೇಲೆ ಇಡ್ತೇನೆ, ಇಟ್ಟು ಒಂದು ಅರ್ಧ ವೃತ್ತವನ್ನು ರಚಿಸ್ತೇನೆ ಈ ಥರ. ಈ ಅರ್ಧ ವೃತ್ತ ಮೊದಲಿನ ವೃತ್ತ ಎಲ್ಲಿ ಛೇದಿಸ್ತು ಅಲ್ಲಿ ಬಿಂದು ಗುರುತಿಸ್ಕೊಂಡು ಅಲ್ಲಿ ಕೈವಾರದ ಚೂಪಾದ ತುದಿ ಇಟ್ಟು ಮೊದಲನೇದ ಅರ್ಧ ವೃತ್ತದ ಮೇಲೆ ಇನ್ನೊಂದು ಕಂಸ ಎಳಿತೇವೆ. ಅಂದ್ರೆ ಈ ಬಿಂದು ಈ ಬಿಂದು ಸಿಕ್ತೀವಿ ನಮಗೆ. ಈ ಬಿಂದಿನ ಮೇಲೆ ಇಟ್ಟು ಒಂದು ಕಂಸ ಎಳಿಬೇಕು, ಆಲ್ರೆಡಿ ಇಲ್ಲಿರುತ್ತದೆ. ನೆಕ್ಸ್ಟ್ ಈ ಬಿಂದಿನ ಮೇಲೆ ಇಟ್ಟು ಮೊದಲನೇದ ಕಂಸನ ಕಟ್ ಮಾಡು. ನೋಡಿ ಇಲ್ಲಿ ಬಂದು ಎರಡು ಕಂಸಗಳು ಛೇದಿಸಿದ ಬಿಂದು ಎ ಬಿಂದು ಒಂದೇ ರೇಖೆ ಮೇಲೆ ಬರುವ ಹಾಗೆ ಒಂದು ಸರಳ ರೇಖೆ ಎಳಿಬೇಕು. ಎರಡು ಸ್ಪರ್ಶಕಗಳು ಛೇದಿಸಿದ ಬಿಂದುವನ್ನು ನಾವು ಪಿ ಅಂತ ಹೆಸರು ಕೊಡೋಣ. ಈ ಕೋನ ನಮಗೆ ಗೊತ್ತಾಯ್ತು 110 ಡಿಗ್ರಿ ಅಂತೇಳಿ. ಇದನ್ನು ನಾವು ಅಳತೆ ಮಾಡಿ ರಚನೆ ಮಾಡಿಲ್ಲ, ಬಟ್ ಇಲ್ಲಿ ಅಳತೆ ಮಾಡಿದ್ರೆ ಎಕ್ಸಾಕ್ಟ್ಲಿ 70 ಡಿಗ್ರಿ ಇರ್ತೈತಿ. ನಾವಿಲ್ಲಿ ನೆಕ್ಸ್ಟ್ ಒಂದಿಷ್ಟು ಅಂಶ ಬರೀಬೇಕು. ಓ ವೃತ್ತ ಕೇಂದ್ರ, ಪಿ ಬಾಹ್ಯ ಬಿಂದು, PA ಮತ್ತು PB ಸ್ಪರ್ಶಕಗಳು. ಇಷ್ಟು ಮಾಡಿದ್ರೆ ನಿಮಗೆ ಸುಲಭವಾಗಿ 2ಕ್ಕೆ 2 ಅಂಕಗಳು ದೊರೀತವೆ. 24ನೇ ಪ್ರಶ್ನೆ, cos 45 into sin 45 whole divide by sec 30 minus cot 60. ಇದು ನಿರ್ದಿಷ್ಟ ಕೋನಗಳಿಗೆ ತ್ರಿಕೋನಮಿತಿ ಅನುಪಾತದ ಕೋಷ್ಟಕವನ್ನು ನೀವು ಸ್ವಲ್ಪ ಬರೋದು ಪ್ರಾಕ್ಟೀಸ್ ಮಾಡಿದ್ರೆ ಅದರ ಬೇಸ್ ಮೇಲೆ ಒಂದು ಪ್ರಶ್ನೆ ಗ್ಯಾರಂಟಿ ಇರ್ತೈತಿ. Cos 45 sin 45 ಬೆಲೆ ಎರಡು ಸೇಮ್ ಇರ್ತವೆ. 1/√2 into 1/√2 whole divided by ಸೆಕ್ 30 ಅಂದರೆ 2 by root 3 minus cot 60.
Cot 60 ಅಂದ್ರೆ 1/√3. ನೆಕ್ಸ್ಟ್ ಅಂಶದಲ್ಲಿರುವಂಥ 1/√2 ಮತ್ತು 1/√2 ಸುಲಭೀಕರಿಸಿದ್ರೆ, ಗುಣಾಕಾರ ಮಾಡಿದ್ರೆ ಏನಾಕತ್ತೆ ಅಂದ್ರೆ 1 by square root of 4 ಆಗ್ತೈತಿ. ಸ್ಕ್ವೇರ್ ರೂಟ್ ಆಫ್ 4 ಅಂದ್ರೆ ಅದರ ಬೆಲೆ ವರ್ಗಮೂಲ 2 ಆಕೈತಿ. ಅಂದ್ರೆ 1/2 ಅಂಶದಲ್ಲಿ ಆಯ್ತು. ಕೆಳಗೆ √3ಯನ್ನು ನಾವು ಲಸ ತೆಗೆದ್ರೆ 2 ಮೈನಸ್ 1 ಅಂಶದೊಳಗೆ ಆಗ್ತೈತಿ. ನೆಕ್ಸ್ಟ್ ಅಂಶದ ಛೇದ ಕೆಳಗೆ ಬರ್ತೈತಿ, ಛೇದದ ಛೇದ ಮೇಲೆ ಹೋಗ್ತೈತಿ. ಹಾಗಾಗಿ ಎಷ್ಟಾಗ್ತೈತಿ ಅಂದ್ರೆ ಉತ್ತರ cos 45 into sin 45 whole divide by sec 30 minus cot 60ಯ ಬೆಲೆ √3/2 ಆಗಿದೆ.
24ನೇ ಪ್ರಶ್ನೆಗೆ ಅಥವಾ ಪ್ರಶ್ನೆ cos A upon 1 plus sin A plus 1 plus sin A upon cos A is equal to 2 sec A ಎಂದು ಸಾಧಿಸಿ. ಈ ಹಿಂದೆನೇ ನಾವು ಅಪ್ಲೈಡ್ ಪ್ರಾಬ್ಲಮ್ ಬಿಡಿಸ್ತಾ ಇರಬೇಕಾದ ತ್ರಿಕೋನಮಿತಿ ಪ್ರಸ್ತಾವನೆದ್ದು. ಈ ಥರ ಸಮಸ್ಯೆ ಗ್ಯಾರಂಟಿ 2 ಅಂಕ ಕೇಳ್ತಾರಂತ ಹೇಳಿದ್ವಿ. ಇದನ್ನು ಬಿಡಿಸಿದ್ವಿ ಕೂಡ ನಾವು ಅಪ್ಲೈಡ್ ಸಮಸ್ಯೆ ಒಳಗೆ ಅದೇ ರೀತಿಯ ಸಮಸ್ಯೆಯನ್ನು ಕೇಳಿದಾರೆ. ಈಗ ನಾವೇನು ಮಾಡೋಣ ಅಂದ್ರೆ ಲಸ ತೆಗೇನಿದೆ 1 plus sin A into cos A ಲಸ ಆಗ್ತೈತಿ. ಈ ಲಸ ಬರ್ಬೇಕಾದ್ರೆ ಇದಕ್ಕೆ ಕಾಸ್ ಎದಿಂದ ಗುಣಿಸ್ಬೇಕು. ಇದಕ್ಕೆ ಲಸ ಬರ್ಬೇಕಾದ್ರೆ ಇಲ್ಲಿ 1 ಪ್ಲಸ್ ಸೈನ್ ಎದಿಂದ ಗುಣಿಸ್ಬೇಕು. Cos A into cos A cos square A. ಇದು 1 plus sin A into 1 plus sin A ಅಂದ್ರೆ A into A A square, 1 plus sin A whole square, cos square A as it is. ಇದು A plus B whole square ಥರ ಐತಿ, ಅದನ್ನು ವಿಸ್ತರಿಸಿ ಬರೋಣ. A square plus B square plus 2ab, 2 into 1 into sin A. ಇದು A plus B whole square ಥರ ಐತಿ, A square plus B square plus 2ab. ಇದು ಛೇದ ಆಸ್ it is ಬರೋಣ, 1 plus sin A into cos A. ಈ cos square A plus sin square A, ಎಲ್ಲೇ cos square A sin square A ಬಂದ್ರೆ ಅದಕ್ಕೆ ನಾವು 1 ಅಂತ ಬರ್ಕೊಳ್ಳೋಣ. ಯಾಕಂದ್ರೆ sin square A plus cos square ಅಂದ್ರೆ 1, ಇಲ್ಲಿ 1 ಸ್ಕ್ವೇರ್ ಅಂದ್ರೆ 1, ಇದು ಎರಡೊಂದೇ ಎರಡು ಸೈನ್ ಎ ಅಪಾನ್ ಇದು ಛೇದ as it is 1 plus sin A into cos A. 1 1 2, 2 plus 2 sin A upon ಛೇದ as it is 1 plus sin A cos A. ಈಗ 2 ಕಾಮನ್ ತೆಗೆನ, 2 ಕಾಮನ್ ತೆಗೆದ್ರೆ ಇಲ್ಲೇ 1 ಉಳಿತೈತಿ, 1 ಪ್ಲಸ್ ಸೈನ್ ಎ ಆಯ್ತು ಅಪಾನ್ ಛೇದ as it is 1 plus sin A into cos A. 1 plus sin A 1 plus sin A cancel ಆಯ್ತು, 2 into 1 upon cos A ಇದೆ. 2 into 1 upon cos ಅಂದ್ರೆ ಸೆಕ್, 2 sec A. ನೋಡಿ ಎಷ್ಟು ಸುಲಭವಾಗಿ ಸಾಧಿಸ್ಬೋದು. ಒಟ್ಟಾರೆ 2 ಅಂಕದ ಎಲ್ಲ ಸಮಸ್ಯೆಗಳನ್ನು ಬಿಡಿಸಿದ್ವಿ. ಮುಂದಿನ ವಿಡಿಯೋದಲ್ಲಿ 3 ಅಂಕದ ಸಮಸ್ಯೆಗಳನ್ನು ಬಿಡಿಸೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.